Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ ಫ್ರೆಂಡ್ಸ್. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ವ್ಲಾಗ್ಸ್ನ ಕಂಟಿನ್ಯೂ ಆಗಿ ಮಾಡ್ತಾನೆ ಇರ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ನನಗೂ ಇನ್ನಷ್ಟು ವ್ಲಾಗ್ಸ್ ಮಾಡಬೇಕು ಅಂತ ಇಷ್ಟ ಆಗುತ್ತೆ. ನಾನಿವತ್ತು ಬುಧವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಳಗಡೆ ಹಾಗೆ ಹೊರಗಡೆ ಎಲ್ಲ ಕಸ ಗುಡಿಸ್ಕೊಂಡೆ. ಇವತ್ತು ಬುಧವಾರ. ನನ್ನ ಹಸ್ಬೆಂಡು ಪೂಜೆ ಮಾಡೋಷ್ಟೊತ್ತಲ್ಲಿ ನಾನು ಗುಡಿಸಿ ಸಾರಿಸಿ ರಂಗೋಲಿ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಡೋಣ ಹೊಸ್ಲಿಗೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ರಂಗೋಲಿ ಗುಡಿಸ್ತಾ ಇದ್ರು ಹೋಗ್ತಾ ಇಲ್ಲ ಅಂತ ಅನಿಸ್ತಾ ಇರ್ಬೋದು. ನಾನು ಪರ್ಮನೆಂಟಾಗಿ ರಂಗೋಲಿನ ಬಿಡಿಸ್ಬಿಟ್ಟಿದ್ದೀನಿ. ನಿನ್ನೆ ನೈಟ್ 11:45ವರೆಗೂ ಕುತ್ಕೊಂಡು ಪೇಂಟ್ ಮಾಡಿದ್ದೀನಿ. ಅಂದರೆ ಲೈಟ್ ಬೇರೆ ಹಾಕಿದ್ನ, ಕೀಟಗಳು ಜಾಸ್ತಿ ಬೇರೆ ಇತ್ತು. ಸೊ ಅದು ಕೂಡ ತುಂಬ ಡಿಸ್ಟರ್ಬ್ ಮಾಡ್ತಾಯಿತ್ತು ರಂಗೋಲಿ ಹಾಕುವಾಗ. ಆದರೂ ಕೂಡ ನಾನು ಹೆಂಗೋ ರಂಗೋಲಿ ಹಾಕಿದೆ. ನನಗೆ ಒಂದೇ ಒಂದು ಭಯ ಇದ್ದಿದ್ದಂದರೆ ನನ್ನ ಮಗಳು ಎದ್ಬಿಡ್ತಾಳೆ ಅಂತ ಅಂದ್ಬಿಟ್ಟು. ಯಾಕಂದರೆ ಕೈಯೆಲ್ಲ ಅದು ಒಂದು ಸ್ವಲ್ಪ ಪೇಂಟ್ ಆಗಿಬಿಟ್ಟಿತ್ತು, ಹೆಂಗೆ ಮಗುನ ಎತ್ಕೊಳ್ಳೋದು ಅಂತೆಲ್ಲ ಯೋಚನೆ ಆಗಿತ್ತು. ನನ್ನ ಮಗಳು ನೋಡಿದ್ರೆ ಮಲಗಿದ್ಲು. ಸೊ ನೈಟು ರಂಗೋಲಿ ಹಾಕ್ಬಿಟ್ಟೆ. ಇವಾಗ ರಂಗೋಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇನ್ನು ನನ್ನ ಮಗಳು ಎಷ್ಟೇ ಓಡಾಡಿದ್ರು, ಎಷ್ಟೇ ಕೆಡಿಸಿದ್ರು, ಎಷ್ಟೇ ಹಾಳು ಮಾಡಿದ್ರು ರಂಗೋಲಿ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಯಾವಾಗಲೂ ಅಷ್ಟೇ, ನಾನು ರಂಗೋಲಿ ಹಾಕುವಾಗ ನನ್ನ ಮಗಳು ಕೆಡಿಸ್ತಾ ಇದ್ಲು. ಅದಕ್ಕೆ ನಮ್ಮಮ್ಮ ರಂಗೋಲಿನೇ ಹಾಕಬೇಡ, ಸುಮ್ಮನೆ ಎಲ್ಲ ವೇಸ್ಟ್ ಆಗುತ್ತೆ, ಅವಳೆಲ್ಲ ಹಾಳು ಮಾಡ್ತಾಳೆ ಅಂತ ಹೇಳ್ತಾಯಿದ್ರು. ಆದರೆ ರಂಗೋಲಿ ಹಾಕ್ದಿರ ಇರೋಕ್ಕಾಗುತ್ತಾ? ಹೊಸ್ಲ ಹತ್ರ ರಂಗೋಲಿ ಹಾಕಿಲ್ಲ ಅಂತಂದರೆ ಏನು ಚೆನ್ನಾಗಿರುತ್ತೆ? ಸೊ ನಾವು ರಂಗೋಲಿ ಹಾಕಲೇಬೇಕು, ಹಾಕಿದ್ರೇ ಒಳ್ಳೆಯದು, ಮನೆಗೂ ಒಳ್ಳೆಯದು, ಶ್ರೇಯಸ್ಸು ಅಂತಾರೆಲ್ಲ ತುಂಬಾ ಒಳ್ಳೆಯದು. ಸೊ ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಸರಿ ನಾನು ಹಾಕ್ದಾಗೆಲ್ಲ ಕೆಡಿಸ್ತಾ ಇದ್ದಾಳಲ್ವ, ಪೇಂಟಲ್ಲಿ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ಪೇಂಟ್ ತರಿಸ್ಕೊಂಡು, ಸೊ ನಿನ್ನೆ ಎಷ್ಟೋ ದಿನದಿಂದ ಅಂದ್ಕೊಂಡಿದ್ದೀನಿ ಹಾಕಬೇಕು ಹಾಕಬೇಕು ಅಂತ, ಆಗಲಿಲ್ಲ, ನಿನ್ನೆ ಹಾಕ್ಬಿಟ್ಟೆ. ತುಂಬ ಚೆನ್ನಾಗಿ ಕಾಣ್ತಾಯಿದೆ ರಂಗೋಲಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ಬಿಸಿನೀರು ಕುಡಿತಾ ಇದ್ದೀನಿ. ಅದೇ ಡಯಟ್ ನಾನು ಮಾಡ್ತಾನೇ ಇದ್ದೀನಿ, ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇಲ್ಲ ಅಷ್ಟೇ.
ಇಂಟ್ರೆಸ್ಟ್ ಇದ್ದರೆ ಶೇರ್ ಮಾಡ್ಕೊಬೋದು, ಇಷ್ಟ ಇದ್ದರೆ ಕಮೆಂಟ್ ಮಾಡಿ ಶೇರ್ ಮಾಡ್ಕೊತೀನಿ. ಸೊ ನಾನು ಒಂದು ಸ್ವಲ್ಪ ಅಷ್ಟು ತುಂಬ ಸ್ಟ್ರಿಕ್ಟಾಗಿ ಡಯಟ್ ಏನು ಮಾಡ್ತಾಯಿಲ್ಲ, ಅದು ಒಂದು ಆಗ್ತಾಯಿಲ್ಲ. ಯಾಕಂದರೆ ನೈಟ್ ಬೇಗ ಕ್ಲೀನಾಗಿ ಮಲಗಬೇಕು, ಬೇಗ ಮಲಗಬೇಕು, ಬೇಗ ಎದ್ದೇಳಬೇಕು. ಸೊ ನೈಟು ಲೇಟ್ ಆಗ್ತಾಯಿದೆ, ಒಂದು 11:30, 11:45, 12 ಗಂಟೆ ಆಗುತ್ತೆ ಮಗು ಮಲಗೋದು, ಅಷ್ಟು ಲೇಟ್ ಆಗುತ್ತೆ. ಸೊ ಅದಕ್ಕೆ ಅದೊಂದು ಆಗ್ತಾಯಿಲ್ಲ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಥರ ಎಕ್ಸಸೈಸು ಎಲ್ಲ ಡಯಟ್ ಫಾಲೋ ಮಾಡೋಕ್ಕೆ ಅದೊಂದು ಕಷ್ಟ ಆಗ್ತಾಯಿದೆ. ಆದರೂ ಕೂಡ ನನ್ನ ಕೈಲಾದಷ್ಟು ನಾನು ಡಯಟು ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದೀನಿ. ಹಾಗೆ ಪಾಪುಗೆ ಇವಾಗ ರಸ್ಕು ಮತ್ತು ಹಾಲು ಕೊಟ್ಟಿದ್ದೀನಿ. ಇವತ್ತು ಟಿಫನ್ ಇಡ್ಲಿ ಫ್ರೆಂಡ್ಸ್. ಸೊ ಇಡ್ಲಿ ಮಾಡಿದ್ದೆ, ಅದಿನ್ನೂ ಆರಕ್ಕೆ ಟೈಮ್ ಆಗುತ್ತೆ, ಅಷ್ಟೊತ್ತಲ್ಲಿ ಅವಳು ಬೇಕು ಅಂತ ಇದ್ಲು. ಅದಕ್ಕೆ ನಾನು ಇವಾಗ ರಸ್ಕ್ ತಿನ್ನಿಸಿದ್ದೀನಿ, ಆಮೇಲೆ ಇಡ್ಲಿನೂ ಕೂಡ ತಿನ್ನಿಸ್ತೀನಿ. ಹಾಗೆ ಫ್ರೆಂಡ್ಸ್, ಕಮೆಂಟಲ್ಲಿ ಒಬ್ರು ಕೇಳಿದ್ರಲ್ಲ, ನೀವು ಮತ್ತು ಅಮ್ಮ ನಿಮ್ಮ ಜೊತೆ ಮಾತಾಡ್ತಾ ಇಲ್ವಾ, ಅಮ್ಮ ಯಾವುದು ಕೆಲಸ ಮಾಡಲ್ವಾ ಅಂತೆಲ್ಲ ಕೇಳಿದಿರಲ್ವಾ? ಸೊ ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಸೊ ಒಬ್ಬರು ಕೇಳಿದ್ರಿ, ಫಸ್ಟು ಅಮ್ಮಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ, ಹಾಗೆ ಅವರು ವೀಡಿಯೋದಲ್ಲೆಲ್ಲ ಬರೋಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಅವ್ರು ಏನೇ ಕೆಲಸ ಮಾಡಿದ್ರು ನಾನು ವೀಡಿಯೋ ಮಾಡೋದಾಗಲಿ ಅವ್ರನ್ನ ಮಾತಾಡ್ಸೋದು ವೀಡಿಯೋ ಮಾಡೋದಾಗಲಿ ಮಾಡಲ್ಲ. ಈಗ ಒಂದೇ ಮನೇಲಿ ಇದ್ದಾರೆ ಅಂದರೆ ಮಾತಾಡ್ದಿರ ಇರೋಕ್ಕಾಗತ್ತಾ? ಸೊ ಖಂಡಿತ ಮಾತಾಡ್ತೀವಿ, ನಾನು ಮಾತಾಡ್ತೀವಿ, ಅಮ್ಮನೂ ಮಾತಾಡ್ತಾರೆ, ಚೆನ್ನಾಗೇ ಇರ್ತೀವಿ. ಅಮ್ಮ ಕೆಲಸನೂ ಕೂಡ ಎಲ್ಲ ಮಾಡ್ತಾರೆ, ಬಟ್ ಅದನ್ನು ನಾನು ತೋರ್ಸೋಕ್ಕಾಗಲ್ಲ ವೀಡಿಯೋದಲ್ಲಿ. ಅವ್ರ ಪರ್ಮಿಷನ್ ಇಲ್ಲದೆ, ಅವ್ರ ಇಷ್ಟ ಇಲ್ಲದೆ, ಒಬ್ರಿಗೆ ಇಷ್ಟ ಇಲ್ಲ ಅಂದಾಗ ನಾವು ಫೋರ್ಸಿಂದ ತೋರ್ಸೋಕ್ಕೆ ಆಗಲ್ಲ. ಸೊ ಆ ಥರ ತೋರಿಸ್ಲೂಬಾರ್ದು, ಅದು ಮ್ಯಾನರ್ಸ್ ಅಲ್ವಲ್ವಾ? ಸೊ ಅದಕ್ಕೆ ನಾನು ಅವ್ರನ್ನೇನು ತೋರಿಸ್ತಾ ಇಲ್ಲ. ಅಮ್ಮನೂ ಕೂಡ ತುಂಬಾ ಹೆಲ್ಪ್ ಮಾಡ್ತಾರೆ ನನಗೆ. ಕೆಲವೊಂದು ಸರಿ ನಾನು ಮಗು ನೋಡ್ಕೊತಿದ್ದಾಗ, ಇಲ್ಲ ನಾನು ಬೇಗ ಎದ್ದಿಲ್ಲ ಅಂತಂದರೆ ಅಮ್ಮನೇ ಗುಡಿಸೋದು, ಸಾರಿಸೋದು ಎಲ್ಲ ಮಾಡಿಬಿಡ್ತಾರೆ. ಹಾಗೆ ಅಡುಗೆ ವಿಚಾರ, ಅಡುಗೆ ಮಾತ್ರ ನಾನೇ ಮಾಡ್ತೀನಿ, ನೀನು ಮಾಡೋಕ್ಕೇನು ಹೋಗಬೇಡ ಅಂತ ಅಮ್ಮಂಗೆ ಹೇಳಿರೋದಕ್ಕೆ ಅಡುಗೆ ವಿಚಾರಕ್ಕೆ ಬರೋದಿಲ್ಲ. ಇನ್ನೆಲ್ಲ ಬಟ್ಟೆ ಒಣಗಾಕೋದು, ಗುಡಿಸೋದು, ಮನೆಯಲ್ಲಿ ಏನಾದರೂ ಕ್ಲೀನ್ ಮಾಡೋದು ಎಲ್ಲ ಮಾಡ್ತಾರೆ. ನಾನು ಮಾಡೋಕ್ಕಾಗಿಲ್ಲ ಅಂದರೆ ಅವರೆಲ್ಲ ಮಾಡ್ತಾರೆ. ಹಾಗೆ ಮಗು ಬಂದಾಗ ಮಗು ಜೊತೆನೂ ಆಟ ಆಡಿಸ್ತಾರೆ. ಮಗು ಜಾಸ್ತಿ ಹೋಗಲ್ಲ ಅಜ್ಜಿ ಜೊತೆ, ನನ್ನ ಹತ್ರನೇ ಜಾಸ್ತಿ ಇರ್ತಾಳೆ. ಹಾಗೆ ಹೊರ್ಗಡೆ ಜಾಸ್ತಿ ಓಡಾಡಬೇಕು ಅಂತ ನೋಡ್ತಾಳೆ. ಆದರೂ ಕೂಡ ಮಾಡ್ತಾರೆ, ಎಲ್ಪ್ ಮಾಡ್ತಾರೆ, ನನಗೇನು ಎಲ್ಪ್ ಮಾಡಲ್ಲ ಅಂತಲ್ಲ. ಆದರೆ ನಾನೇ ಎಲ್ಲ ಕೆಲಸಗಳು ಮಾಡೋಣ, ಯಾಕೆ ಏಜ್ ಆಗಿದೆ ಅವ್ರಿಗೂ, ಅವ್ರು ಆರಾಮಾಗಿರಲಿ ಅಂತ ಅಂದ್ಬಿಟ್ಟು ನಾನು ಮಾಡಿಸಲ್ಲ ಅಷ್ಟೇ, ನಾನೇ ಮಾಡ್ತೀನಿ. ಸೊ ನಾವು ಮೈ ಬಗ್ಗಿ ಕೆಲಸ ಮಾಡಿದ್ರೆ ನಮಗೆ ಒಳ್ಳೇದಲ್ವಾ? ಸೊ ಡಯಟು ಎಕ್ಸಸೈಸ್ ಎಲ್ಲ ನಾವು ಅಷ್ಟು ಕಷ್ಟಪಟ್ಟು ಮಾಡೋರು, ಮನೆ ಕೆಲಸನೂ ಕಷ್ಟಪಟ್ಟು ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಾವು ಸಣ್ಣ ಆಗೋಗ್ತೀವಿ. ಸೊ ಅದಕ್ಕೆ ನಾನು ಎಲ್ಲ ಕೆಲಸಗಳು ಮಾಡೋಕ್ಕೆ ನಾನು ಇದು ಮಾಡ್ತೀನಿ. ಆದರೆ ಏನು ಗೊತ್ತಾ, ನನ್ನ ಮಗಳು ಬಿಡೋದಿಲ್ಲ, ಅದೊಂದು ಪ್ರಾಬ್ಲಮ್ ಅಷ್ಟೆ. ನನ್ನ ಮಗಳು ಬಿಟ್ಟರೆ ಮನೇಲಿ ಇನ್ನೂ ಅಷ್ಟು ಕೆಲಸಗಳೆಲ್ಲ ಮಾಡ್ಕೊಬೋದು. ನಾನು ಏನು ಪಾರ್ಟ್ ಪಾರ್ಟ್ ಪಾರ್ಟಾಗಿ ದಿನಾ ಒಂದೊಂದು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನ್ನ ಮಗಳು ಒಂದು ಸ್ವಲ್ಪ ಫ್ರೀಯಾಗಿ ಬಿಟ್ಟರೆ ನಾನು ದಿನ ಮಾಡ್ಕೊಂಡು ಹೋಗ್ಬೋದು. ಟಿಫನ್ನು ಕೂಡ ರೆಡಿಯಾಗಿದೆ, ಇಡ್ಲಿ. ನಾವು ಪೂಜೆ ಮಾಡೋವರೆಗೂ ನಾವು ಟಿಫನ್ ಮಾಡಲ್ಲ. ಸೊ ನನ್ನ ಹಸ್ಬೆಂಡು ಹೋಗಿ ಸ್ನಾನ ಮಾಡ್ಕೊಂಡು ಬಂದಮೇಲೆ ಮಡಿಯಿಂದ ಅವ್ರು ಪೂಜೆ ಮಾಡ್ತಾರೆ. ನಾನಿಲ್ಲಿ ಅರ್ಶಿನ ಕುಂಕುಮಕ್ಕೆ ರಂಗೋಲಿ ಹಾಕಿದೆಯಲ್ಲ, ಅಲ್ಲೆಲ್ಲ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು, ತುಳಸಿ ಗಿಡಕ್ಕೂ ಅರ್ಶಿನ ಕುಂಕುಮ ಇಟ್ಟು ಹೂವು ಇಡ್ತೀನಿ. ಸೊ ಅದನ್ನು ನಾನು ರೆಡಿ ಮಾಡಿಕೊಡ್ತೀನಿ. ನನ್ನ ಹಸ್ಬೆಂಡ್ ಅಲ್ಲಿ ಬಂದು ಪೂಜೆ ಮಾಡಿಬಿಟ್ಟು ಹೋಗ್ತಾರೆ. ಸೊ ಇದನ್ನು ಕೂಡ ನಾವು ಮಾಡಲಿಲ್ಲ ಅಂದರೆ ಹಿಂಗೆ ಅಲ್ವಾ ಫ್ರೆಂಡ್ಸ್? ಮಡಿಯಿಂದ ಏನೋ ನಾಗಪ್ಪ ಪೂಜೆ ನನ್ನ ಹಸ್ಬೆಂಡೇ ಮಾಡಲಿ ಅಂತ ಬಿಟ್ಬಿಡ್ತೀನಿ. ಆದರೆ ಇಷ್ಟು ನನ್ನ ಕೈಲಾಗಷ್ಟು ನಾನು ಸಹಾಯ ಮಾಡ್ತೀನಿ. ಯಾಕಂತಂದರೆ ನಾನು ಮಾಡ್ಬೋದು ಮಡಿಯಿಂದ, ಬಟ್ ಮಗು ಇರೋದ್ರಿಂದ ಅವಳನ್ನ ಮುಟ್ಟೋದು, ಅವಳನ್ನ ಹೊರ್ಗಡೆ ಎತ್ಕೊಂಬರೋದು, ಸೊ ನಾವು ಯಾವುದು ಬೇರೆ ವಸ್ತುಗಳನ್ನ ಮುಟ್ಟಬಾರ್ದು, ಅದು ಮಡಿ ಬರಲ್ಲ. ಸೊ ಅದಕ್ಕೆ ನಾನು ನನ್ನ ಕೈಲಾಗಲ್ಲ ಅಂತ ಅಂದ್ಬಿಟ್ಟು ನಾನು ಮಾಡ್ತಾಯಿಲ್ಲ.
ಇನ್ನು ನಾಗಪ್ಪ ಪೂಜೆದು ಅದು ಮಂಡಲ ಪೂಜೆ ಅಂತ ಇದೆ, ಅದು ಮುಗಿದ್ಮೇಲೆ ಇನ್ನು ನಾಳೆ ನಾನೇ ದಿನ ಮಾಡೋಕ್ಕೆ ಶುರು ಮಾಡ್ತೀನಿ. ಸೊ ನೋಡಿ, ತುಳಸಿ ಗಿಡ ಅಂತೂ ಚೆನ್ನಾಗಿ ಬರ್ತಿದೆ, ತುಂಬ ಖುಷಿ ಆಯಿತು. ನೋಡಿ, ಸಿಂಪಲಾಗಿ ನಾನು ಪೇಂಟ್ ಮಾಡಿರೋ ರಂಗೋಲಿ ಹೇಗಿದೆ ಅಂತ. ಸೊ ಈಗ ಪೂಜೆ ಕೂಡ ಮಾಡಿದ್ದಾರೆ ಫ್ರೆಂಡ್ಸ್ ನನ್ನ ಹಸ್ಬೆಂಡು. ನಾಗಪ್ಪಂಗೆ ಪೂಜೆ ಆಯಿತು. ಈಗ ಎಲ್ಲರೂ ಟಿಫನ್ ಮಾಡ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ಗೆ ಹಾಕ್ಕೊಟ್ಟೆ. ನನ್ನ ಮಗಳು ನೋಡಿ ಒಂದೇ ಸಮ ಬೇಡ ಅಂತಿದ್ದಾಳೆ, ಹಠ ಮಾಡ್ತಿದ್ದಾಳೆ ನನ್ನ ಫ್ರೆಂಡ್, ನನ್ನ ಮಗಳು. ಅದಕ್ಕೆ ಅಲ್ಲಿ ಇಟ್ಬಿಟ್ಟೆ ನಾನು. ಅವಳಿಗೆ ಜಾಸ್ತಿ ಜಾಸ್ತಿ ಒತ್ತಾಯ ಮಾಡಲ್ಲ. ಇಷ್ಟ ಇದ್ದರೆ ತಿನ್ನು, ಇಲ್ಲಾಂದರೆ ಬಿಡು ಅಂತ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಂದುಬಿಡ್ತೀನಿ. ಆಮೇಲೆ ಅವಳೇ ಆ ಕಡೆ ಈ ಕಡೆ ನೋಡಿಬಿಟ್ಟು ಆಮೇಲೆ ಅವಳೇ ಹೋಗಿ ತಿಂತಾಳೆ. ಹಿಂಗೆ ಮಾಡಬೇಕು ಫ್ರೆಂಡ್ಸ್, ಜಾಸ್ತಿ ಬಲವಂತ ಮಾಡಿದಷ್ಟು, ತಿನ್ನು ತಿನ್ನು ಅಂತ ಅಂದ್ಬಿಟ್ಟು ಜಾಸ್ತಿ ಹೇಳ್ದಷ್ಟು, ಬೇಡ ಬೇಡ ಅಂತ ನಾವೇನು ಹೇಳ್ತೀವೋ ಅದನ್ನು ಉಲ್ಟಾ ಮಾಡೋದೇ ಮಕ್ಳ ಕೆಲಸ. ಅದಕ್ಕೆ ನಾನು ಸರಿ ಆಯಿತು, ನೀನು ಇಷ್ಟ ತಿನ್ಬೇಡ, ಬೇಡ ಬಿಡು ಅಂತ ಅಂದ್ಬಿಟ್ಟು ಅಲ್ಲೇ ಇಡ್ತೀನಿ. ನಾನು ವಾಪಸ್ ಎತ್ಕೊಂಬರಲ್ಲ. ಎತ್ಕೊಂಡು ಬಂದರೆ ಮತ್ತೆ ಅವಳು ತಿನ್ನೋಕ್ಕೂ ಹೋಗಲ್ಲ, ಮತ್ತೆ ಇಲ್ಲಾಂದರೆ ಮತ್ತೆ ಅಳ್ತಾಳೆ, ಹಠ ಮಾಡ್ತಾಳೆ. ಅದ್ರ ಬದಲು ಸರಿ ಬಿಡು, ತಿನ್ನಲಿಲ್ಲ ಅಂದರೆ ಬಿಡು ಅಂತ ಅಂದ್ಬಿಟ್ಟು ಅಲ್ಲಿಟ್ಟರೆ ಅವಳು ಹೋಗಿ ತಿಂತಾಳೆ. ಸೊ ಯಾವಾಗಲೂ ಈ ಥರ ಮಾಡ್ತೀನಿ ನಾನು. ಈಗ ಇನ್ನೊಂದು ಒಬ್ಬೆ ಇಡ್ಲಿ ಇಡಬೇಕು. ಅದಕ್ಕೆ ನಾನು ಇವಾಗ ಇಡ್ಲಿ ಪಾತ್ರೆ ಎಲ್ಲ ತೊಳ್ಕೊಂಡು ಆಮೇಲೆ ಅದರಲ್ಲೇ ಇಡ್ಲಿ ಹಿಟ್ಟು ಹಾಕಿ ಮತ್ತೆ ಇಡ್ಲಿ ಮಾಡ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಪ್ಪ ಅಂದರೆ, ಇನ್ಮೇಲೆ ಇನ್ನೂ ಡಿಫ್ರೆಂಟಾಗಿ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ. ಅದಕ್ಕೆ ಸೊ ಇವಾಗಿಂದನೇ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು vlogs ನೋಡೋರಿಗೆ ನಿಜವಾಗ್ಲೂ ತುಂಬ thanks ಹೇಳ್ತೀನಿ. ಯಾಕಂತಂದರೆ vlogs ನೋಡ್ತಾ ಇದ್ದೀರಾ, ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ನೋಡ್ತಾ ಇದ್ದೀರಾ ನೀವು, ಇಷ್ಟ ಆಗ್ತಿದೆ ಅಂತ ಅಂದ್ಬಿಟ್ಟು. ಸೊ ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ thanks. ಇದು ಹೊಸ ಚಾನಲ್ ಆದರೂ ನಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಅಂದರೆ ಇಷ್ಟಪಟ್ಟು ನೋಡ್ತಾ ಇದ್ದರೆ ನನಗಂತೂ ತುಂಬಾ ಖುಷಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ, ಬಟ್ ಹೇಳಿ, ಕಮೆಂಟಲ್ಲಿ ಹೇಳಿ, ನಿಮ್ಮ ಅಭಿಪ್ರಾಯ ತಿಳಿಸಿ ನನಗೆ. ಇದು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮೂಲಕ ಹೇಳಿದ್ರೆ ನನಗೂ ಗೊತ್ತಾಗುತ್ತೆ. ಈಗ ನಾನು ಒಂದು ಸ್ವಲ್ಪ ಬದಲಾಗೋಣ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ವ್ಯೂವರ್ಸ್ ಎಲ್ಲ ತುಂಬ ಅಟ್ರಾಕ್ಟಿವ್ ಆಗ್ತಾರೆ. ಸೊ ನಾವು ವೀಡಿಯೋ ನಾರ್ಮಲಾಗಿ ಆ್ಯಸ್ ಯೂಶುವಲ್ ಆಗಿ ಹೆಂಗಂದ್ರೆ ಹಾಗೆ ಮಾಡ್ಕೊಂಡು ಹೋದರೂ ಕೂಡ, ಇಲ್ಲ ಇರೋದನ್ನ ಇದ್ದಿದ್ದಂಗೆ ತೋರಿಸಿದ್ರು ಕೂಡ, ಕೆಲವು ವ್ಯೂವರ್ಸ್ಗೆ ಅಷ್ಟೊಂದು ಅಟ್ರ್ಯಾಕ್ಟ್ ಆಗಲ್ಲ. ಸೊ ವ್ಯೂವರ್ಸ್ಗೆ ಅಟ್ರ್ಯಾಕ್ಟ್ ಆಗಲಿಲ್ಲ ಅಂತಂದರೆ ಯೂಟ್ಯೂಬು ಕೂಡ ರೆಕಮೆಂಡ್ ಮಾಡೋದಿಲ್ಲ. ಸೊ ಒಂದು ಸ್ವಲ್ಪ ಡಿಫ್ರೆಂಟಾಗಿ, ಕಲರ್ಫುಲ್ಲಾಗಿ, ಇವಾಗ ಕಿಚನ್ ಅಂದರೆ ಕಲರ್ಫುಲ್ಲಾಗಿ, ಲೈಟಿಂಗಾಗಿ, ಒಂದು ಸ್ವಲ್ಪ ಗ್ರೀನರಿಯಾಗಿ ಈ ರೀತಿ ಕಾಣಿಸಿದ್ರೆ ನಿಜವಾಗ್ಲೂ ಅಟ್ರ್ಯಾಕ್ಟ್ ಆಗುತ್ತೆ ವ್ಯೂವರ್ಸ್ಗೂ, ಅವಾಗೂ ನೋಡ್ತಾರೆ. ಸೊ ತುಂಬ ಬದಲಾವಣೆ ಮಾಡ್ಕೊಬೇಕು, ಮಾಡ್ಕೊಳ್ಳೋಕ್ಕೂ ಟ್ರೈ ಮಾಡ್ತೀನಿ ನಾನು. ಏನು ಅಂತಂದರೆ ಅದಕ್ಕೆ ಖರ್ಚು ಮಾಡಬೇಕಲ್ಲ ಅನ್ನೋದೇ ಒಂದು ಪ್ರಾಬ್ಲಮ್ಮು. ಸೊ ಎಲ್ಲ ಯೂಟ್ಯೂಬ್ಗೆ ಆಲ್ರೆಡಿ ನಾನು ಒಂದು ವರ್ಷದಿಂದ ತುಂಬಾ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ದೀನಿ. ಅದಕ್ಕೆ ನನ್ನ ಮಾತುಗಳು ಕೂಡ ಮನೇಲಿ ಅನ್ಸ್ಕೊಂಡಿದ್ದೀನಿ. ಮತ್ತೆ ಇನ್ವೆಸ್ಟ್ ಮಾಡಬೇಕಾ ಅಂತ ತುಂಬಾ ಬೇಜಾರು. ಅಟ್ಲೀಸ್ಟ್ ಒಂದು ಸರಿ ಒಂದು ಪೇಮೆಂಟ್ ಆದರೂ ಬಂದಿದ್ದರೆ ನನ್ನ ನಾನು ಪ್ರೂವ್ ಮಾಡ್ಕೊಬೋದಿತ್ತು. ಸೊ ನಾನು ಯೂಟ್ಯೂಬ್ಗೆ ಖರ್ಚು ಮಾಡ್ತಾ ಇರೋದು ವೇಸ್ಟ್ ಅಲ್ಲ, ನಾನು ಇನ್ವೆಸ್ಟ್ ಮಾಡಿ ನಾನು ಅದರಿಂದ ಪ್ರಾಫಿಟ್ ತೊಗೊತಾ ಇದ್ದೀನಿ ಅಂತ ಅಂದ್ಬಿಟ್ಟು ಮನೇಲಿ ಹೇಳ್ಬೋದಿತ್ತು. ಅದು ಏನೋ ಗೊತ್ತಾಗಲಿಲ್ಲ, ಒಂದು ಸರಿನೂ ಪೇಮೆಂಟ್ ಬರಲಿಲ್ಲ. ನನಗೆ ದುಡ್ಡು ಮುಖ್ಯ ಅಲ್ಲ ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ ನನಗೆ ದುಡ್ಡು ಮುಖ್ಯ ಅಲ್ಲ. ದುಡ್ಡುಗೋಸ್ಕರ ನಾನು ಯೂಟ್ಯೂಬ್ ಮಾಡ್ತಾಯಿಲ್ಲ. ಒಂದು ವೇಳೆ ಹಂಗೆ ಮಾಡೋಂಗಿದ್ದಿದ್ರು ನಾನು ಹೊಸ ಚಾನಲಲ್ಲಿ ಏನೂ ಅರ್ನಿಂಗ್ಸ್ ಆಗಲ್ಲ, ಆದರೂ ಹೊಸ ಚಾನಲಲ್ಲಿ ವೀಡಿಯೋಸ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನಗೆ ಏನು ಅಂತಂದರೆ ಜನಕ್ಕೆ ರೀಚ್ ಆಗಬೇಕು. ಸೊ ನನ್ನ ವೀಡಿಯೋಸ್ ಅವರು ನೋಡಬೇಕು, ಇಷ್ಟಪಡಬೇಕು. ಸೊ ನಾನು ಒಂದು ಸ್ವಲ್ಪ ನಾಲ್ಕು ಜನಕ್ಕೆ ಗುರ್ತಾಗಬೇಕು, ನನಗೂ ಹೊಸ ಪರಿಚಯ ಆಗಬೇಕು. ಒಂದು ನನಗೆ ನನ್ನ ಪ್ರಾಬ್ಲಮ್ಸ್ಗೆಲ್ಲ ಒಂದು ಸೊಲ್ಯೂಷನ್ ಕೊಡೋದು, ನಾವಿದ್ದೀವಿ ಅಂತ ಒಂದು ಧೈರ್ಯ ಹೇಳೋದು, ಒಂದು ಎಷ್ಟೊಂದು ಒಂದು ಒಳ್ಳೆ ಕನೆಕ್ಟಿಂಗ್ ಆಗಲಿ ಅಂತ ಅಂದ್ಬಿಟ್ಟು ನಾನು ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡಿದ್ದೀನಿ ಯೂಟ್ಯೂಬಲ್ಲಿ ಏನಾದರೂ ಸಾಧಿಸಬೇಕು ಅಂತ. ನಾನು ಇವಾಗ ಯೂಟ್ಯೂಬ್ ಮಾಡ್ತಾಯಿದ್ದೀನಲ್ಲ, ಹೊರ್ಗಡೆ ಬಂದಾಗ ಒಬ್ರಿಬ್ಬರಾದರೂ ನನ್ನ ಗುರ್ತಿಸಿದ್ರೆ, ನೀವು ಯೂಟ್ಯೂಬ್ ಮಾಡ್ತೀರಲ್ಲ ಅಂತ ಒಬ್ರಿಬ್ರು ಗುರ್ತಿಸಿದ್ರು ಕೂಡ ನನಗನ್ಸ್ಬಿಡ್ತೈತೆ, ಓ ಪರವಾಗಿಲ್ಲ, ನಾನು ಯೂಟ್ಯೂಬಲ್ಲಿ ಏನೋ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸೊ ಎಷ್ಟೇ ಕಷ್ಟ ಆದರೂ ಇನ್ಮೇಲೆ ಇನ್ನಷ್ಟು ಮಾಡ್ತೀನಿ. ಸೊ ನಾನೇ ಒಂದು ಸ್ವಲ್ಪ ಸ್ಲೋ ಆದೆ. ನಾನು ಸುಮ್ಮನೆ ಇಷ್ಟು ದಿವಸ ಏನು ಮಾಡ್ತಾಯಿದ್ದೆ ಅಂದರೆ ಸುಮ್ಮನೆ ಮಾಡ್ಕೊಂಡು ಹೋಗ್ತಾಯಿದ್ದೆ. ಆ್ಯಕ್ಚುಲಿ ವ್ಯೂವರ್ಸ್ಗೆ ಏನು ಬೇಕು ಅನ್ನೋದು ನಾನು ಅದನ್ನು ಥಿಂಕೇ ಮಾಡಲಿಲ್ಲ. ಅದೇ ಮಗು ನೋಡಿಕೊಂಡು, ಮನೇಲಿ ಕೆಲಸ, ಅಡುಗೆ ಕೆಲಸ, ಒಂದು ಯೂಟ್ಯೂಬಲ್ಲಿ ಒಂದು ವ್ಲಾಗ್ ಮಾಡಲೇಬೇಕು ದಿನ ಅಂದ್ಕೊಳ್ಳೋ ಇದರಲ್ಲಿ ನಾನು ಮಾಡ್ಕೊಂಡು ಹೋಗ್ತಾನೇ ಇದ್ದೀನಿ ಹೊರತು ವ್ಯೂವರ್ಸ್ಗೆ ಅವ್ರಿಗೇನು ಬೇಕು ಅದ್ರ ಮೇಲೆ ನಾವು ವೀಡಿಯೋಸ್ ಮಾಡಿದ್ರೆ ಅವಾಗೇ ಜನಕ್ಕೆ ರೀಚ್ ಆಗೋದು ಮತ್ತು ವ್ಯೂಸು ಬರೋದು. ಸೊ ನಮ್ಗೆ ಯಾಕೆ ವ್ಯೂಸ್ ಬರ್ತಾಯಿಲ್ಲ ಅಂದರೆ ಅದೇ ಕಾರಣ. ಮೇನ್ ತಮ್ಲೈನಲ್ಲಿ ತಮ್ಲೈನ್ ಅಟ್ರಾಕ್ಟ್ ಆಗಬೇಕು, ಅದರಲ್ಲೇ ಇರೋದು. ಅದರಲ್ಲಿ ಅಟ್ರಾಕ್ಟ್ ಆಗಿ ವೀಡಿಯೋ ಪೂರ್ತಿನೂ ಅಷ್ಟೇ ಒಂದು ಕಂಟೆಂಟ್ ಇರಬೇಕು ಮತ್ತು ಆಡಿಯನ್ಸು ಎಂಗೇಜ್ಡ್ ಆಗಿ ಇರಬೇಕು, ಅಂದರೆ ಅಟ್ರಾಕ್ಟಿವ್ ಆಗಿರಬೇಕು. ಇಲ್ಲ ನಾವು ಮಾತಾಡೋದು ಅಟ್ರಾಕ್ಟಿವ್ ಆಗಿರಬೇಕು, ಇಲ್ಲಾಂತಂದರೆ ನಾವು ಅಟ್ರಾಕ್ಟಿವ್ ಆಗಿರಬೇಕು, ಇಲ್ಲ ನಮ್ಮ ಮನೆ ಅಟ್ರಾಕ್ಟಿವ್ ಆಗಿರಬೇಕು. ಈ ಮೂರಲ್ಲಿ ಯಾವುದಾದ್ರೂ ಇರಲೇಬೇಕು. ಆಗಲೇ ಒಂದು ಸ್ವಲ್ಪ ವ್ಯೂವರ್ಸು ಕೂಡ ಒಂದು ಸ್ವಲ್ಪ ತಿದ್ದು ನೋಡ್ತಾರೆ. ಇಲ್ಲಾಂತಂದರೆ ಏನಿಲ್ಲ, ಒಂದು ನಿಮಿಷ ನೋಡ್ತಾರಾ ಹೇಳೋಕ್ಕಾಗಲ್ಲ, ಒಂದು ನಿಮಿಷದಲ್ಲೇ ಸ್ಕಿಪ್ ಮಾಡಿ ಹೋಗ್ಬಿಡ್ತಾರೆ. ಸೊ ಜನ ವ್ಯೂವರ್ಸ್ನ ಹಿಡ್ದಿಟ್ಕೊಳ್ಳೋದು ತುಂಬಾ ಕಷ್ಟ. ಸೊ ನಮ್ಮ ವೀಡಿಯೋದಲ್ಲಿ ಅದಿತ್ತು ಅಂತಂದರೆ ಖಂಡಿತ ಜನ ವೀಡಿಯೋ ಪೂರ್ತಿ ನೋಡ್ತಾರೆ, ವ್ಯೂಸು ಬರುತ್ತೆ ಮತ್ತು ನಮಗೆ ಕನೆಕ್ಟು ಆಗ್ತಾರೆ. ಹಾಗೆ ಇದೆಲ್ಲ ಇತ್ತೀಚೆಗೆ ನಾನು ಗಮನ ಕೊಟ್ಟಿದ್ದಕ್ಕೆ ನನಗೆ ಅರ್ಥ ಆಯಿತು. ಫ್ರೆಂಡ್ಸ್, ನಾವು ಒಂದು ಏನಾದರೂ ಕೆಲಸ ಮಾಡ್ತಿದ್ದೀವಿ ಅಂದರೆ ಬರೀ ಶ್ರಮನೇ ಇರಬಾರ್ದು, ಯೋಚನೆನೂ ಮಾಡಬೇಕು. ಏನು ಮಾಡಿದ್ರೆ ಈ ಕೆಲಸ ಸುಲಭವಾಗಿ ನಾವು ಅಂದ್ಕೊಂಡಿದ್ದಂಗೆ ಆಗುತ್ತೆ ಅನ್ನೋ ಒಂದು ಯೋಚನೆನೂ ಇರಬೇಕು, ಶ್ರಮನೂ ಇರಬೇಕು. ಇಷ್ಟು ದಿವಸ ನಾನು ಶ್ರಮ ಪಡ್ಕೊಂಡು ಹೋಗ್ತಿದ್ದೆ, ಬಟ್ ಯೋಚನೆನೇ ಮಾಡಿರಲಿಲ್ಲ. ಸೊ ಇದೊಂದು ನಾನು ಇಷ್ಟು ದಿವಸ ಮಾಡ್ಕೊಂಡು ಬಂದಿರೋಂತಹ ಮಿಸ್ಟೇಕು. ಸೊ ಈ ತಪ್ಪು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಒಂದು ಸ್ವಲ್ಪ ಐಡಿಯಾಸ್ ತೊಗೊಬೇಕು. ನಾನು ಇವಾಗ ಇವಾಗ ನನಗೆ ಒಂದು ಒಳ್ಳೆ ಐಡಿಯಾ ಬರ್ತಾಯಿದೆ. ಸೊ ಇನ್ಮೇಲೆ ಒಳ್ಳೆ ಡಿಫ್ರೆಂಟಾಗಿರೋಂಥ ವೀಡಿಯೋಸು ಹಾಗೆ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ನ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೀವು ಹೀಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಬಯಸ್ತೀನಿ. ಆಲ್ರೆಡಿ ನೀವು ನನಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಇನ್ನಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಇನ್ಮೇಲೆ ಒಳ್ಳೊಳ್ಳೆ ವ್ಲಾಗ್ಸ್ ಹಾಕ್ತಾ ಇರ್ತೀನಿ. ದಯವಿಟ್ಟು ವ್ಲಾಗ್ಸ್ನ ನೋಡಿ, ಪೂರ್ತಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಖಂಡಿತ ನಿಮಗೆ ಒಂದು ಒಳ್ಳೆ ಕಂಟೆಂಟ್ ವೀಡಿಯೋಸ್ ಸಿಗುತ್ತೆ ನನ್ನ ಚಾನಲಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಇದರಿಂದ ನಾನು ವೀಡಿಯೋ ಹಾಕೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. ಸೊ ನನ್ನ ಅನಿಸಿಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದರೆ ತುಂಬ ತುಂಬ thanks. ನಿಮ್ಮ ಸಪೋರ್ಟಿಂದಲೇ ನಾನು ವ್ಲಾಗ್ಸ್ ಮಾಡ್ತಾ ಇರೋದು. ಖಂಡಿತ ನಾನು ಮುಂದೆ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡ್ಕೊತೀನಿ. Thanks for watching. Bye everyone. Bye.